Hi hello, welcome back to my new vlog. ಇವತ್ತು ಮಂಡೇ ಆಗಿರೋದ್ರಿಂದ ನಮ್ಮನೆ ನನ್ನ ಮಗಳನ್ನಂತೂ ಒಬ್ಬರು ನೋಡ್ಕೊಳ್ಳೇಬೇಕು. ಅವಳು ನೋಡ್ಕೊಳ್ಳಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಸೊ ಲೇಟ್ ಆಗಿಬಿಡ್ತು. ತಿಂಡಿ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದ್ಕೊಂಡು ವಾರ ಮಾಡೋಣ ಅಂತ ಹೇಳಿ. ಸೊ ತಲೆಗೇನು ಸ್ನಾನ ಮಾಡಲಿಲ್ಲ, ಮೈ ತೊಳ್ಕೊಂಡೆ. ಶುಕ್ರವಾರ ಸ್ನಾನ ಮಾಡಿದ್ದೆ, ಅದಕ್ಕೋಸ್ಕರ ತಲೆಗೆ ಸ್ನಾನ ಮಾಡಲಿಲ್ಲ. ನಿಮಗೊಂದು ವಿಶೇಷತೆ ತೋರಿಸ್ತೀನಿ ನೋಡಿ. ಇದು ಪ್ಲೇಟು ಸ್ವಲ್ಪ ಇದಾಗ್ಬಿಟ್ಟಿದೆ, ಜಿಲ್ರು ನೀರು ಹಾಕ್ತೀವಲ್ಲ ಅದಕ್ಕೋಸ್ಕರ. ಇದು ನೀರು ಸಂಜೆ ತನಕ ಸ್ವಲ್ಪ ಈಗ ತುಂಬ ಹಾಕಿದ್ದೀನಿ. ಸಂಜೆ ಟೈಮ್ ನೋಡಿದ್ರೆ ಇದರಲ್ಲಿ ನೀರೇ ಇರಲ್ಲ, ಏನು ಅಂತ ಗೊತ್ತಿಲ್ಲ. ಯಾರಾದ್ರು ಗೊತ್ತಿದ್ದರೆ ಏನಕ್ಕೆ ಅಂತ ಕಮೆಂಟ್ ಮಾಡಿ. ಸೊ ಪೂಜೆಗೆ ಹೂವೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಟೈಮ್ ಆಲ್ರೆಡಿ 11:30 ಆಗೋಯಿತು. ಸೊ ಬೇಗ ಬೇಗ ಇವಾಗ ಪೂಜೆ ಮಾಡಬೇಕು. ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಕೆಲಸ ಮುಗಿಸ್ಕೊಂಡು ಬಂದರು. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಉಪ್ಪಿಟ್ಟು ಹಾಕ್ಕೊಟ್ಟೆ, ಅನ್ನ ಸಾಂಬಾರು ಬೇಡ ಅಂದರು. ಬಂದ ತಕ್ಷಣ ಮೊಬೈಲ್ ಇಟ್ಕೊಂಡು ನೋಡೋದೇ ಕೆಲಸ ಅಲ್ವಾ ರಾಜು? ಹಲೋ ನೋಡಿ, ಏನದು ಚೆನ್ನಾಗೈತಾ?
ಹೌದು. ಚೆನ್ನಾಗಿಲ್ಲ.
ಸುಳ್ಳು ಹೇಳ್ಬಾರ್ದು. ಹಾಂ, ಏನು ಹೇಳು, ಚೆನ್ನಾಗಿಲ್ವಾ?
ಚೆನ್ನಾಗೈತೆ.
ಹೌದಾ? ಮುಖ ತೋರಿಸು. ಬರ್ತಡೇಗೆ ಡ್ರೆಸ್ ತೊಗೊಂಡಿದ್ದೆ. ಡ್ರೆಸ್ ಬೇಡ ಅಂತ ಸೀರೆ ತೊಗೊಂಡೆ. ಯಾಕೆಂದರೆ ನಮ್ಮ ಅಣ್ಣನ ಮದುವೆ ಇತ್ತು, ಅದಕ್ಕೋಸ್ಕರ ಸೀರೆನೇ ತೊಗೊಂಡೆ ವಾಪಸ್ಸು. ಆ ಸೀರೆಗೆ ಸ್ವಲ್ಪ ವರ್ಕ್ ಮಾಡಿಸೋಣ ಸಿಂಪಲ್ಲಾಗಿ ಅಂತ ಕೇಳ್ಕೊಬರೋಣ ಅಂತ ಸೀರೆ ತೊಗೊಂಡು ನಾನು ರಾಜು ಹೊರಟ್ವಿ. ನೋಡೋಣ ಅಲ್ಲಿ ಎಷ್ಟು ಹೇಳ್ತಾರೆ, ಏನು ಹೇಳ್ತಾರೆ ಅಂತ. ಕರ್ಕೊಂಡು ಹೋಗ್ತೀನಿ ಅಂತ ಎಲ್ಲಪ್ಪ ಕರ್ಕೊಂಡು ಹೋಗ್ತಿದ್ಯಾ?
ಇವಾಗ ಪೂಜೆಗೆ ನಾನೊಂದು ಸೈಟ್ ತಗೋಬೇಕು ಅಂತ ಹೇಳಿದ್ದೆ, ಆ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಜಾಗ ಎಲ್ಲಿ ಅಂತ ತೋರಿಸ್ತೀನಿ ಪೂಜಾ, ನೋಡಕ್ಕೆ ಅಷ್ಟೊಂದು ಆಸೆಯಾ?
ಹೌದಾ?
ಎಲ್ಲಿ?
ಇದು ನಮ್ಮ ಹೊಲಕ್ಕೆ ಹೋಗೋ ಅಜ್ಜಿ ಮನೆ ಹೊಲಕ್ಕೆ ಹೋಗೋ ರೋಡ್ ಇದ್ದಂಗೆ ಐತಲ್ಲ.
ಇಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇಲ್ಲ, ಕರ್ಕೊಂಡೋಗಿ ತೋರಿಸ್ತೀನಿ ಯಾವುದು ಅಂತ.
ಅದೇನು ಸೈಟು ಏನೋ ನನಗಂತೂ ಗೊತ್ತಿಲ್ಲ.
ಬರೀ ಇಂಥದೆಯಾ?
ಎಲ್ಲ ಕರ್ಕೊಂಡು ಹೋಯ್ತೈತೆ. ಈಗ ಈ ಇದಕ್ಕೆ ಬಂದು ಸುಮಾರು ವರ್ಷಗಳೇ ಆಗೋಯ್ತು. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಹೊಲ್ದ ಹತ್ರ ದನ ಮೇಯ್ಸಕ್ಕೆ ಜೊತೆ ಜೊತೆ ಬರ್ತಿದ್ದಿದ್ದು.
ನಮಗೆಲ್ಲ ಗೊತ್ತಾಗೋಯ್ತು.
ಇವಾಗೇನೋ ಅದೇ ಜಾಗ ಅನ್ನಿಸ್ತಿದೆ, ಬಟ್ ಎಲ್ಲ ಸೈಟ್ ಆಗಿರೋದ್ರಿಂದ ಒಂಚೂರು ಗೊತ್ತೇ ಆಗ್ತಿಲ್ಲ. ಎಲ್ಲ ಕರ್ಕೊಂಡು ಹೋಯ್ತವ್ರೆ. ಎಲ್ಲಪ್ಪ ಕರ್ಕೊಂಡು ಹೋಯ್ತಿದ್ರಿ?
ಯಾರೋ ಅವರೇ ಈ ಕಡೆ.
ಯಾರಪ್ಪ?
ಕೊನೆಗೂ ನಾನು ಸೈಟ್ ತಗೊಳ್ಳೋ ಅಂತ ಜಾಗಕ್ಕೆ ಪೂಜನ್ ಕರ್ಕೊ ಬಂದಿದ್ದೀನಿ.
ಇಷ್ಟು ಬೇಗ ಸೈಟ್ ತಗೋತಾ ಇದೀವ ನಾವು ನಿಜವಾಗ್ಲೂ.
ನೋಡಿ, ಇದೇ ನಾವು ಇರೋ ಅಂತ ಜಾಗ ನೋಡಿ.
ನಿಜವಾಗ್ಲೂ
ಪೂಜಾ ಹೆಂಗೈತೆ?
ನೋಡು, ತೆಂಗಿನ ಮರ ಎಷ್ಟು ಕುಳ್ಳಾಗೈತೆ, ಆದ್ರೂ ಇಷ್ಟು ಎಳ್ನೀರು ನೋಡಿ ಚೆನ್ನಾಗಿ ಬಿಟ್ಟೈತೆ.
ನೋಡಿ ಅಲ್ಲಿ ಎಷ್ಟು ಚೆನ್ನಾಗೈತೆ.
ರಜು ನವಿಲ್ ನೋಡು, ವಾವ್, ನವಿಲ್ ನೋಡು ರಜು, ಅಲ್ಲಿ ಅಲ್ಲಿ ವಾವ್
ಇಲ್ಲಿ ಅವು ಪುಕ್ಕ ನವಿಲು, ಹೆಣ್ಣು ಅವು.
ನೋಡು.
ಹೌದು, ಇದರಲ್ಲಿ ನಿಮಗೆ ಆಟ ಆಡೋಕ್ಕೆ ಮಕ್ಕಳಿಗೆ ಜಾಗ ನೋಡಿ ಯಾವ ರೀತಿ ಬಿಟ್ಟವ್ರೆ. ರೋಡ್ ನೋಡಿದ್ರೆ ಬೆಚ್ಚೋಯ್ತೀರಿ. ಈ ಜಾಗದಲ್ಲಿ ಎಷ್ಟು ಅಗಲ ಇದೆ ನೋಡಿ ಇಲ್ಲಿ ರೋಡು.
ನಮಗೆಲ್ಲ ಗೊತ್ತಾಗೋಯ್ತು.
ನಮ್ಮ ಗಾಡಿ ಅಲ್ಲಿ ನಿಂತಿದೆ. ನಾವು ತಗೊಳ್ಳೋ ಅಂಥ ಜಾಗ ಇದೇನೆ ಅಂತ ಅನಿಸುತ್ತೆ ಅಲ್ಲ, ಯಾವುದು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ನಾನು ಪೂಜಾ.
ಬರೀ ಇಂಥದೆಯಾ.
ಲೋ ಪೂಜಾ, ಏನೇ ನಿಜ ತಾನೇ ಪೂಜಾ?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಎಲ್ಲ ದೊಡ್ಡವು ಈ ಕಡೆ. ಅಲ್ಲೊಂದು ಮನೆ ಕಟ್ಟವ್ರೆ. ನೆಕ್ಸ್ಟು ನೋಡ್ತಾ ಇದ್ದೀವಿ ಇಲ್ಲಿ. ಅಂದರೆ ಇವತ್ತೇ ಕಟ್ಬಿಡ್ಬೋದು ಪೂಜಾ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಕಾಗೆ ಎಲ್ಲೋ ಕಾಣುತ್ತೆ.
ಈ ಜಾಗದಲ್ಲಿ ಇದು ತುಂಬ ಸಖತ್ತಾಗಿ ಬಂದೈತೆ ಪೂಜಾ. ನೋಡಿ ಇಲ್ಲಿ ತೆಂಗಿನ ಮರ
ತೆಂಗಿನ ಮರ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇಷ್ಟು ಚಿಕ್ಕ ಮರಕ್ಕೇನೆ ತೆಂಗಿನ ಮರ.
ನೋಡಿ ಜಾಗ, ಇದು ಸೈಟು ಯಾವ ಥರ ಇದೆ, ತುಂಬ ಚೆನ್ನಾಗಿ ಮಾಡೋರೆ ಜಾಗನ. ಗಂಗಾಧರೇಶ್ವರ ನಗರ ಇದು, ಹೊಸ್ದಾಗಿ ಲಾಂಚ್ ಮಾಡ್ತಾವ್ರೆ ಅಲ್ವಾ ಪೂಜಾ? ಇಲ್ಲೇ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ.
ನಮ್ಮ ಅಜ್ಜಿ
ಇವಾಗ ನೋಡಿ ಇಲ್ಲಿ ಮಕ್ಳಿಗೆಲ್ಲ ಆಟ ಆಡೋದೆಲ್ಲ ಮಾಡೋರೆ. ಪೂಜಾ, ಈ ಜಾಗ ಯಾರ್ದಪ್ಪ?
ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಇದು ನಮ್ಮ ಅಜ್ಜಿ ಮನೆಯವ್ರದ್ದು.
ಅದು ಬೇರೆ ನಿಜ ಗಿಜ ಅನ್ಕೊಬಿಟ್ಟಿರಿ, ಇದು ನಾವು ತಗೋತಾ ಇಲ್ಲ, ಸುಮ್ಮನೆ ಹೇಳ್ತಾ ಇರೋದು. ಪೂಜಾ ಅವರ ಅಜ್ಜಿ ಅವ್ರದ್ದು. ಸುಮ್ಮನೆ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದು ಯಾವ ರೀತಿ ಮಾಡೋರೆ ಅಂತ.
ಹೌದು,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ತುಂಬ ಚೆನ್ನಾಗಿದೆ. ನಾವು ಕಷ್ಟಪಟ್ಟು ದುಡ್ದು ಒಂದು ತಗೋಬೇಕು, ಅದು ಇದೇ ಜಾಗದಲ್ಲಾದರೆ ತಗೊಳ್ಳೋಣ ಅಲ್ವಾ ಪೂಜಾ?
ನೋ ಟೆನ್ಷನ್ ಎಲ್ಲ ನೋಡಾಯಿತು. ನಮ್ಮಮ್ಮ ಅವ್ರ ಅಮ್ಮ ಅವ್ರದ್ದಿದ್ದು ಸೈಟು ಇವಾಗ ನೋಡಿಕೊಂಡು ಹಾಗೆ ನೋಡಿರಲಿಲ್ಲ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಚೆನ್ನಾಗಿ ಮಾಡಿದ್ದಾರೆ, ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇವಾಗ ಸಿಟಿ ಕಡೆ ಹೊರಡೋಣ ಅಂತ ಹೊರಟ್ವಿ. ರಜೆ ನಡಿಯಪ್ಪ, ಟೈಮ್ ಆಗುತ್ತೆ, ಹೊರಡೋಣ.
ಅಲ್ಲಿಂದ ಬಂದರೆ ಪೂಜಾ ಇದ್ಯಾವುದೋ ಬೇರೆ ಅಂಗಡಿಗೆ ಕರ್ಕೊಬಂದವ್ರೆ. ಅಲ್ಲಿ ನಿಂತ್ಕೊಂಡು ಅವ್ರಿಗೆ ಫೋನ್ ಮಾಡಿದ್ರೆ ರಿಸೀವ್ನೇ ಮಾಡ್ತಾ ಇರಲಿಲ್ಲ. ಇವಾಗ ಅಲ್ಲಿಂದ ಹೋಗೋಣ ಅಂತ ಹೋಗಿ ತಿರ್ಗಾ ಪುನಃ ಅದೇ ಅಂಗಡಿ ಕರ್ಕೊಬಂದರು, ಏನೋ ನೋಡಬೇಕು ಅಂದ್ಬಿಟ್ಟು. ಅಲ್ಲಿ ನೋಡಿದ್ರೆ ಅವರು ಹೇಳಿದ್ದು ಆರ್ಡ್ರ್ ಮಾಡಿದ್ದು ಇನ್ನೂ ಬಂದೇ ಇರಲಿಲ್ಲ. ಇವಾಗ ಆರ್ಡ್ರು ಮಾಡಿ ತಿರ್ಗಾ ಹೊರಡೋಣ ಅಂತ ಹೊರಟು. ತಿರ್ಗಾ ಆಮೇಲೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು ಅಂದ್ಕೊಂಡು ತಿರ್ಗಾ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿ ಒಂದು ಸ್ವಲ್ಪ ATMಲ್ಲಿ ದುಡ್ಡು ತಗೋಬೇಕಿತ್ತು ಅಂದ್ಬಿಟ್ಟು ದುಡ್ಡು ತೊಗೊಳೋಣ ಅಂತ ಹೊರಟೆ. ಅಲ್ಲಿಂದ ಪುನಃ ದುಡ್ಡು ತಗೊಬಂದು ತಿರ್ಗಾ ಪೂಜಾ ಅವರಮ್ಮ ಫೋನ್ ಮಾಡಿದರು ಸಾಮಾನು ತರೋಕ್ಕೆ ಅಂದ್ಬಿಟ್ಟು ಸಾಮಾನು ತಗೊಂಡು, ಹಾಗೆ ಅಲ್ಲಿಂದ ನೆಕ್ಸ್ಟು ಬಟ್ಟೆ ತಗೊಳ್ಳೋಣ ಅಂದ್ಬಿಟ್ಟು ಬಟ್ಟೆ ಅಂಗಡಿಗೆ ಬಂದು ಒಳಗಡೆ ಹೋಗೋಣ ಅಂತ ಹೋದ್ವಿ. ಅಲ್ಲಿ ನೋಡಿದ್ರೆ ತುಂಬ ಜನ ಇದ್ದರು, ಬಟ್ಟೆ ನೋಡ್ತಾ ಇದ್ದರು. ಆಮೇಲೆ ತಗೊಳ್ಳೋಣ ಅಂತ ಇಲ್ಲಿ ಏನೋ ಕೊಡಬೇಕಿತ್ತು ಅಂತ ಬಂದರೆ ಪೂಜಾ ನೋಡಿ ಇವಾಗ ಎಷ್ಟು ಚೌಕಾಸಿ ಮಾಡಿ ಮಾಡಿ ಕೊನೆಗೂ ಒಪ್ಪಿಸ್ತಾಳೆ ಅವ್ರನ್ನ ನೋಡಿ ಈಗ.
ನಮಗೆಲ್ಲ ಗೊತ್ತಾಗೋಯ್ತು.
ಐತೆ, ಇನ್ನೂ ಸೀರೆಗಳನ್ನ ಮಾಡ್ತಾರೆಲ್ಲ ಕೊಡ್ತಾರಂತೆ.
ಮೇಡಮ್, ಇನ್ನೂ ಮಾಡಿಲ್ಲ ಅಷ್ಟು. 500 ರೂಪಾಯಿ ಇನ್ನೂ ಮಾಡಿ.
ಅಂಕಲ್, ಕಟ್ ಮಾಡ್ಕೊಡಿ.
ಮೇಡಮ್, 500ಕ್ಕಿಂತ ಕಡಿಮೆ ಆಗಲ್ಲ.
ಏನು ಅಂಕಲ್, ಒಂದು 20 ಕಮ್ಮಿ. ನಾನು 80ಕ್ಕೆ ಬಂದಿಲ್ವಾ? ಹೇಳಿದಷ್ಟೇ ಕೊಡೋಕೈತದ ನೀವು. ಏನಾಗ್ರಕ್ಕೆ ಹೋಗಿ ಇವಾಗ ಬಂದ್ವಿ. ಏನು ಮಿಷಿನ್ ವರ್ಕಿಗೆ 500 ರೂಪಾಯಿ ಕಮ್ಮಿ ಮಾಡಿಕೊಡೋದೇ ಇಲ್ಲ ಅಂತ ಅಂದರು. ಸೊ ನಾನು 490ಗೆ ಫೈನಲ್ ಮಾಡಿ ಬಂದ್ವಿ. ಸೊ ಇವಾಗ ತಾನೇ ಬಂದ್ವಿ. ಹೋಗಿ ಈಗ ಅಡುಗೆ ಮಾಡಬೇಕು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.